ಧರ್ಮಕ್ಷೇತ್ರ ಸಂರಕ್ಷಣಾ ಸಮಿತಿ ಸುರತ್ಕಲ್ ಇದರ ಆಶ್ರಯದಲ್ಲಿ Dharmasthala ಕ್ಷೇತ್ರದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ಖಂಡಿಸಿ ರವಿವಾರ ಜನಾಗ್ರಹ ಸಭೆ ಹಾಗೂ ಜಾಥಾವು ಸುರತ್ಕಲ್ ವಿದ್ಯಾದಾಯಿನಿ ಶಾಲಾ ಮೈದಾನದಲ್ಲಿ ನಡೆಯಿತು. ಈ ವೇಳೆ ದಿಕ್ಸೂಚಿ ಭಾಷಣ ಮಾಡಿದ Vasanthgiliyar ಅವರು, ಸೌಜನ್ಯ ಪ್ರಕರಣದಲ್ಲಿ ನ್ಯಾಯಾಲಯದಲ್ಲಿ ಮನವರಿಕೆ ಮಾಡುವಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಎಡವಿದ್ದಾರೆ. ನಾವು ಸೌಜನ್ಯ ಹೋರಾಟದ ವಿರುದ್ಧರಲ್ಲ. ಇಂದಿಗೂ ನಾನು ಕೂಡ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕೆಂದು ಬಯಸಿದ್ದೇನೆ. ಆದರೆ Dharmasthala ಕ್ಷೇತ್ರದ ಮೇಲೆ ನಡೆಯುತ್ತಿರುವ ಅಪಪ್ರಚಾರ, ಕೆಲವರು ಹೋರಾಟದಲ್ಲಿರುವುದು ಷಡ್ಯಂತ್ರದ ಭಾಗವಾಗಿದೆ. ಇದನ್ನು ಧಿಕ್ಕರಿಸದೆ ಹೋದರೆ ಮನೆ ಮನೆಯ ದೈವಸ್ಥಾನಕ್ಕೂ ಇಂತಹ ಷಡ್ಯಂತ್ರದ ಹೋರಾಟ ಬರಬಹುದು ಎಂದರು. ಸಾಮಾಜಿಕ ಜಾಲತಾಣದಲ್ಲಿ ಬರುವ ಕಂಟೆಂಟ್ಗಳನ್ನು ತರ್ಕಿಸದೆ ಫಾರ್ವರ್ಡ್ ಮಾಡುವ ಮನಸ್ಥಿತಿ ನಿಲ್ಲಬೇಕಿದೆ. Dharmasthala ದ ಅಪಪ್ರಚಾರದಲ್ಲಿ ಸಮೀರ್ ಮಾಡಿದ ಎಐ ಕಂಟೆಂಟ್ ಕೂಡ ಕಾರಣವಾಗಿದೆ. ಸತ್ಯವನ್ನು ಅರಿತು ನಾವು ಹೋರಾಟದಲ್ಲಿ ಭಾಗಿಯಾಗಬೇಕು ಎಂದರು.
ಆತನಿಗೆ ಫಿಮೋಸಿಸ್ ಅಂತೇಳಿ ಒಂದು ಲೈಂಗಿಕವಾದಂಥ ಒಂದು ಸಮಸ್ಯೆ ಇತ್ತು. ಆ ಫಿಮೋಸಿಸ್ ಇರುವಂಥ ವ್ಯಕ್ತಿಗಳಲ್ಲಿ ಲೈಂಗಿಕವಾದಂಥ ಕೀಳರಿಮೆ ಇರ್ತದೆ, ಅಸಾಮರ್ಥ್ಯದ ಬಗ್ಗೆ ಅವರಿಗೊಂದು ಕೀಳರಿಮೆ ಇರ್ತದೆ. ಅದು ಹಾಗೆ ಬಿಟ್ಟರೆ ಅವರಲ್ಲಿ ಅದೊಂದು ಒಂದು ಮಾನಸಿಕವಾದಂಥ ವ್ಯಾಧಿಗೆ ಕಾರಣವಾಗ್ತದೆ. ಆ ಕಾರಣಕ್ಕೆ ಅವರು ವಿಕೃತಿ ವಿಕೃತಕಾಮಿಗಳಾಗುವಂಥ ಸಾಧ್ಯತೆಗಳಿರ್ತದೆ ಅನ್ನುವಂಥ ಒಂದು ಸ್ಟಡಿ ರಿಪೋರ್ಟ್ ಇದೆ. ನೀವು ಗೂಗಲ್ ಮಾಡಿದರೆ ಅದು ಸಿಗ್ತದೆ. ಫಿಮೋಸಿಸ್ ಇರುವವರ ಸಮಸ್ಯೆಗಳ ಬಗ್ಗೆ ಅದು ಹೇಳ್ತಾ ಹೋಗುತ್ತೆ. ಸಂತೋಷ್ ರಾವಿಗಿದ್ದದ್ದು ಕೂಡ ಫಿಮೋಸಿಸ್. ಆತ ಆಕೆಯ ಜೊತೆ ಲೈಂಗಿಕ ದೌರ್ಜನ್ಯವನ್ನು ನಡೆಸುವ ಸಂದರ್ಭದಲ್ಲಿ ಆದಂಥ ಗಾಯ ಅದು. ಅದನ್ನ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅವರು ಗುರುತು ಹಿಡಿದು ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ.
ಹಿಂದೂ ಐಕ್ಯ ವೇದಿಕೆಯ ಪ್ರಮುಖರಾದ ಕುಂಟಾರ್ ರವೀಶ್ ತಂತ್ರಿ ಮಾತನಾಡಿ, Dharmasthala ಕ್ಷೇತ್ರದ ಅಪಪ್ರಚಾರ ಮಾಡುವವರು ಧರ್ಮಪೀಠದಲ್ಲಿರುವ ಹೆಗಡೆ ಅವರನ್ನು ಅನುಮಾನಿಸಿ ಕೆಳಗಿಳಿಸುವ ತಂತ್ರವಾಗಿದೆ. ಇದನ್ನು ನಾವೆಲ್ಲ ಒಕ್ಕೂಟದಿಂದ ಖಂಡಿಸಬೇಕಿದೆ. ನಮ್ಮ ದೇವಸ್ಥಾನ ಸಂಪ್ರದಾಯಗಳು ಹಿಂದೂ ಧರ್ಮದ ಅಡಿಗಲ್ಲು. ಇದನ್ನು ಉಳಿಸುವುದು ಹಿಂದೂ ಸಮಾಜಕ್ಕೆ ಅಗತ್ಯವಾಗಿದೆ. ಧರ್ಮ ಉಳಿಸಲು ಮುಂದಾದರೆ ಧರ್ಮ ನಮ್ಮನ್ನು ಉಳಿಸುತ್ತದೆ ಎಂದರು.
ಧರ್ಮೋ ರಕ್ಷತಿ ರಕ್ಷಿತ ಎಂಬ ವಚನ ಸತ್ಯ. ಯಾರು ಧರ್ಮ ಸಂರಕ್ಷಣೆಗೋಸ್ಕರವಾಗಿ ಮುಂದಡಿ ಇಡ್ತಾರೋ ಅವರ ರೋಮವನ್ನು ಅಲುಗಾಡಿಸಲಿಕ್ಕೂ ಕೂಡ ಇಲ್ಲಿರುವಂಥ ದುಷ್ಟಶಕ್ತಿಗಳಿಗೆ ಸಾಧ್ಯ ಇಲ್ಲ ಎಂಬುದನ್ನು ನೆನಪಿಸಿಕೊಳ್ಬೇಕು. ಆದ್ದರಿಂದ ಇವತ್ತು ನಮ್ಮೆಲ್ಲರ ನಮ್ಮೆಲ್ಲರ ಸಂಕಲ್ಪ, ನಮ್ಮೆಲ್ಲರ ಘೋಷಣೆ, ನಮ್ಮೆಲ್ಲರ ಕರೆ ಒಂದೇ. ನಮಗೆ ಯಾರ ಮೇಲೆಯೂ ಕೂಡ ವಿಶ್ವಾಸ ಇಲ್ಲ. ಇವತ್ತು ಕ್ಷೇತ್ರದ ಹೆಸರಿನಲ್ಲಿ ನಡೀತಾ ಇರತಕ್ಕಂಥ ಯಾವ ಒಂದು ಆಕ್ರಮಣ ಇದೆಯೋ ಆ ಆಕ್ರಮಣದ ಹಿಂದೆ ಪಹಲ್ಗಾಮ್ನಲ್ಲಿ ಕೈಯಲ್ಲಿ ಕೋವಿಯನ್ನು ಹಿಡಿದು ಮಾಡಿದಂಥ ಭಯೋತ್ಪಾದಕರ ದಾಳಿಯ ಹಿಂದಿರುವಂಥ ಚಿಂತನೆ ಏನೋ ಅದೇ ಚಿಂತನೆಯೊಂದಿಗೆ ಈ ಕ್ಷೇತ್ರದ ಮೇಲೆ ಆಕ್ರಮಣ ನಡೀತಾ ಇರುವ ಕಾರಣ ಇದರ ಸತ್ಯ ಹೊರಗೆ ಬರಬೇಕು ಅಂತ ಆದರೆ, ಇದರ ಹಿಂದೆ ಇರುವಂಥ ದುಷ್ಟಶಕ್ತಿಗಳ ಜಾತಕ ಹೊರಗೆ ಬರಬೇಕು ಅಂತ ಆದರೆ ಈ ಕೇಸು ಎನ್ I ಎಗೆ ಹಸ್ತಾಂತರ ಆಗಬೇಕು.
ಖ್ಯಾತ ಜ್ಯೋತಿಷಿ, ಕಾರ್ಯಕ್ರಮದ ಸಂಘಟಕರಾದ ಕೆಸಿ ನಾಗೇಂದ್ರ ಭರದ್ವಾಜ್ ಪ್ರಾಸ್ತಾವಿಕ ಮಾತನಾಡಿ, ನಮ್ಮ ಧಾರ್ಮಿಕ ಭಾವನೆಗೆ ಘಾಸಿ ಮಾಡುವ ಕೆಲಸವಾಗುತ್ತಿದೆ. ಶಬರಿಮಲೆ, ತಿರುಪತಿ, ಶನಿಶಿಂಗಾಪುರ ಹೀಗೆ ಎಲ್ಲೆಡೆ ಅಪಪ್ರಚಾರ ಷಡ್ಯಂತ್ರ ಆಗಿದ್ದು, ಇಂದು ನಮ್ಮ ಮನೆ ಬಾಗಿಲಿಗೆ ಇಂತಹ ಷಡ್ಯಂತ್ರ ಬಂದಿದೆ. ಇದನ್ನು ತಡೆಯಲು ಹಿಂದೂ ಸಮಾಜ ಒಗ್ಗಟ್ಟಾಗಿ ನಿಲ್ಲಬೇಕಿದೆ ಎಂದರು.
ಅಂದರೆ ಆ ಬುರುಡೆ ತಂದು ಕೊಟ್ಟಂಥ ವ್ಯಕ್ತಿಯನ್ನು ತನಿಖೆ ಯಾಕೆ ಮಾಡಲಿಲ್ಲ? ಈಗ ಅದು ಸುಳ್ಳು ಅಂತಾಯಿತು, ಅಪಪ್ರಚಾರ ಅಂತಾಯ್ತು ಅಂತ ಹೇಳಿದ್ರೆ ಎಲ್ಲ ಅಪಪ್ರಚಾರ ಮಾಡಿದ ನಂತರ ಅದನ್ನು ಪುನಃ ಸರಿ ಮಾಡೋದು ಯಾರು? ದೇಶ ವಿದೇಶ ಪತ್ರಿಕೆಗಳಲ್ಲಿ, ದೇಶ ವಿದೇಶದಲ್ಲಿ ಈ ಒಂದು ಘಟನೆ ಕುರಿತಾಗಿ ಚರ್ಚೆ ಆಯಿತು. Mass burial in Hindu temple, ಅದರಲ್ಲಿ ಹಿಂದೂ ಟೆಂಪಲ್ ಅಂತಲೇ ಉಂಟು. Mass burial in Hindu temple city Dharmasthala, ಹಾಗೆ ಹೆಸರುಂಟು. ಅಲ್ ಜಜೀರಾದಲ್ಲಿ ಬರ್ತದೆ, ಜರ್ಮನಿಯ ಪತ್ರಿಕೆಯಲ್ಲಿ ಬರ್ತದೆ, ಹಾಗೆ ಪಾಕಿಸ್ತಾನ್ ನ್ಯೂಸಲ್ಲೂ ಬರ್ತದೆ. ಹಾಗಿರುವಾಗ ಇದರ ಹಿಂದಿನ ಷಡ್ಯಂತ್ರ ಏನು? ಇದಕ್ಕೆ ತಕ್ಕದಾದಂಥ ಉತ್ತರ ನಮ್ಮ ದಕ್ಷಿಣ ಕನ್ನಡದಿಂದ ಕೊಡಬೇಕಾ ಬೇಡವಾ? ನಮ್ಮ ದಕ್ಷಿಣ ಕನ್ನಡದಿಂದ ಕೊಡಬೇಕಾ ಬೇಡವಾ ಇದಕ್ಕೆ ಉತ್ತರ? ಹಾಂ.
ಹಿಂದೂ ಸಂಘಟನೆಯ ಪ್ರಮುಖರಾದ ಕಡಂಬೋಡಿ ಮಹಾಬಲ ಪೂಜಾರಿ, ಶ್ರೀ ಕಾಂತೇರಿ ಧೂಮಾವತಿ ದೈವಸ್ಥಾನದ ಆಡಳಿತ ಮೊಕ್ತೇಸರರಾದ ಮಂಜುಕಾವ ಕಾವರಮನೆ ಪಣಂಬೂರು, ಒರುವ ಶ್ರೀ ಮಾರಿಯಮ್ಮ ಕ್ಷೇತ್ರದ ಆಡಳಿತ ಮೊಕ್ತೇಸರರಾದ ಲಕ್ಷ್ಮಣ ಅಮೀನ್, ಶ್ರೀ ವೀರಭದ್ರ ದುರ್ಗಾಪರಮೇಶ್ವರಿ ಕ್ಷೇತ್ರದ ಪ್ರಮುಖರಾದ ಆನಂದ ಗುರಿಕಾರ, ಸಮಾಜ ಸೇವಕರಾದ ಲೀಲಾಧರ ಕರ್ಕೇರ, Mangaluru ಬಾರ್ ಕೌನ್ಸಿಲ್ ಅಧ್ಯಕ್ಷರಾದ ಎಚ್ ವಿ ರಾಘವೇಂದ್ರ ರಾವ್, ಜಗದೀಶ್, ವಿಎಚ್ಎಸ್ ಕಾರ್ಯದರ್ಶಿ ಶ್ರೀರಂಗ ಎಚ್, ಜಯಪ್ರಕಾಶ್ ಸೂರಿಂಜೆ, ಅಶೋಕ್ ಕೃಷ್ಣಾಪುರ, ತಿಲಕ್ರಾಜ್ ಕೃಷ್ಣಾಪುರ ಮತ್ತಿತರರು ಉಪಸ್ಥಿತರಿದ್ದರು.